ಗುರುಗಳಿಗೆ ಪ್ರಣಾಮಗಳು ನಿಮಗೆ ಮಂಗಳವಾಗಲಿ ಬನ್ನಿ ಕುಳಿತುಕೊಳ್ಳಿ ಗುರುಗಳೇ ನಾವು ನಿಮ್ಮ ಬಳಿ ಒಂದು ವಿಚಾರವನ್ನು ಕೇಳಬೇಕು ಹೇಳಿ ಅದೇನು ಗುರುಗಳೇ ಶ್ರೀರಾಮಚಂದ್ರ ಪ್ರಭುವಿನ ಅಶ್ವಮೇಳ ಯಾವ ಸಮಾಪ್ತಿಯಾಯ್ತು ಇಲ್ಲ ಮಕ್ಕಳು ಸಂಚಾರಕ್ಕೆ ಬಿಟ್ಟ ಯಾಗದ ಕುದುರೆ ಹಿಂದಿರುಗಿಬಾರದೆ ಅಶ್ವಮೇಧ ಯಾಗ ಪೂರ್ಣಗೊಳ್ಳುವುದು ಹೇಗೆ ಅಂದರೆ ಅಶ್ವಮೇಧ ಯಾಗದ ಕುದುರೆ ಇನ್ನು ತನ್ನ ಸಂಚಾರವನ್ನು ಮುಗಿಸಿಲ್ಲವೇ ನನಗೆ ತಿಳಿದ ಮಟ್ಟಿಗೆ ಇನ್ನೂ ಮುಗಿಸಿಲ್ಲ ಇಷ್ಟು ಹೊತ್ತಿಗೆ ಅದು ಮರಳಿ ಬರಬೇಕಾಗಿತ್ತಲ್ಲವೇ ಗುರುಗಳೇ ಏಕೆ ತಡವಾಯಿತು ಯುದ್ಧ ಮುಗಿಯದೆ ಅದು ಹೇಗೆ ಮರಳಿ ಬರುತ್ತದೆ ಶ್ರೀರಾಮನ ಸೈನ್ಯದ ವಿರುದ್ಧ ಯುದ್ಧವೇ ಹೌದು ಮಕ್ಕಳೇ ಯಾಗದ ಕುದುರೆಯನ್ನು ಕಟ್ಟಿದ ವೀರರು ಶತ್ರುಘ್ನೊಂದಿಗೆ ಯುದ್ಧ ಮಾಡುತ್ತಿದ್ದಾರೆ ಅಂದರೆ ರಾಮ ಸೈನ್ಯವನ್ನು ಎದುರಿಸುವ ವೀರರು ಭೂಮಂಡಲದಲ್ಲಿ ಇರುವರೆಂದಾಯಿತು ಅವರು ವೀರರು ಮಾತ್ರ ಅಲ್ಲ ಮಕ್ಕಳೇ ಮಹಾ ಶ್ರೀರಾಮ ಭಕ್ತರು ಇದೆಂತ ವಿಚಿತ್ರ ಗುರುಗಳೇ ರಾಮ ಭಕ್ತರು ರಾಮನ ಸೈನ್ಯದ ಎದುರು ಯುದ್ಧ ಮಾಡುವುದೇ ಹೌದು ಮಕ್ಕಳೇ ಪರಶಿವನ ಅನುಗ್ರಹ ಪಡೆದ ರಾಜ ವೀರಮಣಿ ಶ್ರೀರಾಮ ಭಕ್ತನೇ ಕ್ಷತ್ರಿಯ ಪ್ರತಿಷ್ಠೆಗಾಗಿ ಯಾಗದ ಕುದುರೆಯನ್ನು ಕಟ್ಟಿ ಯುದ್ಧ ವೀರಮಣಿ ಗೆದ್ದನೆ ಒಂದು ರೀತಿಯಲ್ಲಿ ಯಾರೂ ಗೆಲ್ಲದ ಯಾರೂ ಹೋಳದ ಯುದ್ಧ ಅದು ರಾಜ ವೀರಮಣಿಯ ರಕ್ಷಣೆಗಾಗಿ ಸಾಕ್ಷಾತ್ ಪರಶಿವನೇ ನಿಂತು ಬಿಟ್ಟು ಕಡೆಗೆ ರಾಮ ಶಿವ ಇಬ್ಬರು ಯುದ್ಧ ಪರಿಸಮಾಪ್ತಿಗೊಳಿಸಿದರು ಈಗ ಇನ್ನೊಂದು ಯುದ್ಧ ನಡೆಯುತ್ತಿದೆ ಅದು ಯಾರೊಂದಿಗೆ ಗುರುಗಳೇ ಭಕ್ತನಾದ ಸುರತ ರಾಜನೊಂದಿಗೆ ಶತ್ರುಘ್ನ ಸೈನ್ಯ ಯುದ್ಧ ಮಾಡುತ್ತಿದ್ದ ಅವನು ರಾಮಾಸ್ತ್ರವನ್ನೇ ಪ್ರಯೋಗಿಸಿ ಹನುಮಂತನನ್ನು ಬಂಧಿಸಿಬಿಟ್ಟ ಈ ಸಾಹಸವೆಲ್ಲ ಯಾಕಾಗಿ ರಾಮ ದರ್ಶನಕ್ಕಾಗಿ ಯಾಗದ ಕುದುರೆಯನ್ನು ಕಟ್ಟಿದರೆ ದರ್ಶನ ಸಾಧ್ಯವೆಂದು ಅವನು ಹೇಗೆ ಭಾವಿಸಿದ ಗುರುಗಳೇ ರಾಮನ ಕಡೆಯ ವೀರರನ್ನೆಲ್ಲ ಬಂಧಿಸಿದರೆ ಅವರನ್ನು ಬಿಡಿಸಿಕೊಳ್ಳಲು ಯುದ್ಧ ಭೂಮಿಗೆ ಶ್ರೀರಾಮನೇ ಬರುತ್ತಾನೆಂದು ಅವನ ನಂಬಿಕೆ ಅವನ ನಂಬಿಕೆ ಸತ್ಯವಾಗಬಹುದೇ ಗುರುಗಳೇ ಸತ್ಯವಾಗಬಹುದು ಏಕೆಂದರೆ ಅವನು ರಾಮಾಸ್ತ್ರದಿಂದ ಹನುಮಂತನನ್ನೇ ಬಂಧಿಸಿದ್ದಾನೆ ಶತ್ರುಘ್ನನ್ನು ಮೂರ್ಛಗೊಳಿಸಿದ್ದಾನೆ ಯುದ್ಧಕ್ಕೆ ಶ್ರೀರಾಮಚಂದ್ರನೇ ಅನಿವಾರ್ಯವಾಗಿ ಹೋಗಬಹುದು ಮುಂದೇನಾಗುವುದೆಂದು ಕಾದು ನೋಡಬೇಕು ಮಕ್ಕಳೇ ನಮ್ಮ ಶಂಕೆ ನಿವಾರಣೆ ಆಯಿತು ಗುರುದೇವ ಶ್ರೀರಾಮಚಂದ್ರ ಭಕ್ತರ ದುಃಖವನ್ನು ಕಳೆಯುವ ಕರುಣಾಮಯಿ ನೀನು ನಿನ್ನನ್ನು ನಂಬಿದವರನ್ನು ಎಂದೂ ಕೈಬಿಡದ ಭಕ್ತ ವತ್ಸಲ ನೀನು ನೀನೆ ಗತಿ ಮತಿ ಎಂದು ನಂಬಿದವರನ್ನು ಉದ್ಧರಿಸುವ ಪುರುಷೋತ್ತಮ ನೀನು ಅಲ್ಲಿ ನೀನು ಯಾವ ಕರ್ಮದಲ್ಲಿ ನಿರತನಾಗಿರುವೆ ನಾನಿಲ್ಲಿ ನಿನ್ನ ಭಕ್ತನಿಂದಲೇ ಬಂಧಿತನಾಗಿರುವೆ ತಡ ಸ್ವಾಮಿ ಬೇಗನೆ ಬಂದು ನನ್ನನ್ನು ಬಂಧಮುಕ್ತನನ್ನಾಗಿ ಮಾಡು ಜೈ ಶ್ರೀರಾಮ್ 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 Jai Shri Ram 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 제일 싫어+ 제일 싫어 아니 제일.